ಈ ಗಣೇಶ್ ಅನ್ನುವ ಗಣೇಶ ಶಕ್ತಿ ಇದೆಯಲ್ಲ ಅದು ಏನಿದೆಯೋ ಗೊತ್ತಿಲ್ಲ ಜಾಸ್ತಿ ಹೊಳ್ತಾ ಇಲ್ಲ ನಿಮ್ಮನ್ನು ನಾನು ಆದರೆ ನನ್ನಂತಹ ಕಲಾವಿದರು ನಾನು ಏನು ಹೇಳ್ತೀನಿ ಅಂತಂದರೆ ಮೂಕಂ ಕರೋತಿ ವಾಚಾಳಂ ಪಂಗುಮ್ ಲಂಗೈತಿಂ ಗಿರಿಮ್ ಅಂತ ಹೇಳ್ತಾರೆ ಹೇಳ್ತಾರದೆ ಬಸವಣ್ಣವ್ರು ಹೇಳಿದಾರಲ್ಲ ಹಾಗೆ ಎಲ್ಲ ಮೂಕನ ಸತ್ತಾಗಿ ನಾವು ಗಿರಿ ಹತ್ತಿಸುವಂಥ ಶಕ್ತಿಯನ್ನು ಕೊಡ್ತಾನೆ ಅಂತ ಭಗವಂತ ಅವನು ಒಲಿದ್ರೆ ಅವನು ಯಾರು ಒಲಿಯೋದು ಒಲಿದರೆ ಕೊರಡು ಕೊನವರುದಯ್ಯ ಒಲಿದರೆ ಬರಡು ಹಯನಹುದಯ್ಯ ಯಾರು ನೀನು ಅವನು ಪ್ರಭೆ ಪ್ರಭು ಮಹಾಪ್ರಭು ಅಲ್ಲಿ ಕೂತಿರ್ತಾನಲ್ಲ ನಮ್ಮನ್ನು ನೋಡೋನು ಅವನು ಯಾರನ್ನ ಎಲ್ಲಿ ಬೇಕಾದ್ರು ಹೆಂಗೆ ಬೇಕಾದ್ರೆ ಆಟ ಆಡ್ಸ್ತಾನೆ ಕನ್ನಡ ಚಿತ್ರರಂಗದಲ್ಲಿ ಆ ಪ್ರೇಕ್ಷಕ ಎನ್ನುವ ಮಹಾಪ್ರಭು ನಮ್ಮನ್ನೆಲ್ಲ ಇಲ್ಲಿವರೆಗೂ ಇಪ್ಪತ್ತೈದು ದಿವಸ ಧ್ವಜ ಹಾರಿಸೋಂಗ್ ಮಾಡಿದಾನೆ ಮೊದಲು ಅವರಿಗೆ ಧನ್ಯವಾದ ಹೇಳ್ಬೋಡಣ ನಾನು ಆದರೆ ಸೂಕ್ಷ್ಮವಾಗಿ ಹೇಳಬೇಕಂತಂದ್ರೆ ಕನ್ನಡ ಚಿತ್ರರಂಗ ಒಂಥರ ಮಾಯಾ ಲೋಕ ಎಲ್ರಿಗೂ ಗೊತ್ತೇ ಇದೆ ಸಿನಿಮಾ ರಂಗ ಮಾಯಾ ಲೋಕ ಪ್ರತಿ ಹತ್ತತ್ತು ವರ್ಷಕ್ಕೆ ಕಣ್ಣು ಕೂರ್ತಿದೆ ಅದಕ್ಕೆ ಒಂದೊಂದ್ಸಲ ಹತ್ತತ್ತು ವರ್ಷ ಆದಮೇಲೆ ಏನೋ ಇನ್ನೇನು ಸಿನಿಮಾಗಳೆಲ್ಲ ಇಲ್ಲ ಒಡೆ ಅದು ಯಾರು ಸಿನಿಮಾ ನೋಡೋ ಯಾರು ಆ ಥರ ಒಂಥರ ವಿಚಿತ್ರ ಧ್ವನಿಗಳು ನಾನು ಕೇಳಿದ್ದೀನಿ ನಾನು ಇಪ್ಪತ್ತೈದು ಮೂವತ್ತು ನಲವತ್ತು ವರ್ಷದ ಸರ್ವಿಸಲ್ಲಿ ಹತ್ತು ಹತ್ತು ವರ್ಷ ಆದ ತಕ್ಷಣ ಅಷ್ಟಾರು ಬರ್ತಾನೆ ಇಂಥ ಇಂಥ ಸ್ಟಾರ್ ಬರ್ತಾರೆ ಗಣೇಶ್ ಅಂತವ್ರು ಬರ್ತಾರೆ ಶೇಖರ್ ಬರ್ತಾರೆ ಮತ್ತೆ ಯಾರೋ ಬರ್ತಾರೆ ನಾವೆಲ್ಲ ಚಿತ್ರರಂಗದಿಂದ ಸಾಕಷ್ಟು ಬೆನಿಫಿಟ್ ತಗೊಂಡ್ರೆ ಚಿತ್ರರಂಗವೇ ಇಂಥವರಿಂದ ಬೆನಿಫಿಟ್ ತಗೊಳ್ಳುತ್ತಲ್ಲ ಅಂತ ನನಗೆ ಸಂತೋಷ ಆಗುತ್ತೆ ಅದು ಬೇಕು ಚಿತ್ರರಂಗಕ್ಕೆ ಬೇಕು ಭಗವಂತ ಇಟ್ಕೊಂಡು ನಿಮಗೆ ಚಿತ್ರರಂಗ ತುಂಬ ಇಟ್ಕೊಳ್ಳಿ ಶ್ರೀನಿವಾಸರಾಜವ್ರಂಥವ್ರು ತುಂಬ ಇಟ್ಕೊಳ್ಳಿ ನಮ್ಮ ಅನ್ನದಾತ ಪ್ರಶಾಂತರವ್ರನ್ನ ತುಂಬ ಇಟ್ಕೊಳ್ಳಿ ಅವ್ರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಮನದುಂಬಿ ಹಾರೈಸಿ ನನ್ನ ಬಡಬಡಿಕೆಯನ್ನು ಮುಗಿಸ್ತೇನೆ ಶುಭಾಶಯಗಳು ಎಲ್ರಿಗೂ ಧನ್ಯವಾದ